Friends, welcome back my YouTube channel. ನೋಡಿ ಎಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಎನಿವೆ ಕ್ವಿಕ್ಕಾಗಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಬಿಗ್ ಬಾಸಲ್ಲಿ ಹೊಸ ಪ್ರೋಮೋ ಬಿಟ್ಟಿದ್ದಾರೆ. ಸೊ ನಾಲ್ಕು ಗಂಟೆಗೆ ಪ್ರೋಮೋ ನೋಡಿರ್ತೀರ. ಮಾಸ್ಕ್ ಮ್ಯಾನ್ ಅಂತಲೇ ಹೇಳ್ಬೋದು. ಈಗ ಮಾಸ್ಕ್ ಮ್ಯಾನ್ ಅಂದರೆ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಮಾಸ್ಕ್ ಮ್ಯಾನು. ಸೊ ನಾನು ಹೆಸರೆಲ್ಲ ಸುಮ್ಮನೆ ಸುಮ್ಮನೆ ಹೇಳ್ಕೊಂಡು ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಾಯಿದ್ದೀನಿ, ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಾಯಿದ್ದೀನಿ ಅಂತೇಳಿ ಎಲ್ಲರ ಹತ್ರನೂ ಪಬ್ಲಿಕ್ ರಿಯಾಕ್ಷನ್ ತೊಗೊಳ್ತಾ ಇದ್ದಾರೆ. ಸೊ ಇವ್ರು ಯಾರು? ಇವರು ಖಂಡಿತವಾಗಿಯೂ ಬಿಗ್ ಬಾಸ್ ಮನೆಗೆ ಹೋಗ್ತಾರಾ ಅನ್ನೋದೇ ಕ್ವಶನ್ನು. ಸೊ ಯಾಕೆ ಈ ಥರ ಮಾಡ್ತಿದ್ದಾರೆ ಅಂದರೆ, ನಾನು ನಿನ್ನೆಯಿಂದನೇ ಸುಮಾರು ಚಾನಲ್ಗಳಲ್ಲಿ ಓಡಾಡ್ತಾಯಿತ್ತು, ಬಿಗ್ ಬಾಸಿಂದ ಒಂದು ಐದು ಜನದ್ದು ರಿವೀಲ್ ಮಾಡ್ತಾರೆ ಹೆಸರು ಅಂತ. ಸೊ ಫೇಸ್ ಎಲ್ಲೂ ರಿವೀಲ್ ಮಾಡಿಲ್ಲ, ಅವ್ರ ವಾಯ್ಸು ಅಥವಾ ಅವ್ರ ಬಿಹೇವಿಯರಿಂದ ಅವ್ರು ಯಾರಂತ ನಾವು ಕಂಡಿಡ್ಬೋದು. ಸೊ ಆಲ್ಮೋಸ್ಟ್ ಎಲ್ಲರ ಪ್ರಕಾರ ಅಥವಾ ಬಂದಿರೋ ಪ್ರಕಾರ ಮಾಸ್ಕ್ ಮ್ಯಾನ್ ಯಾರು ಅಂತ ಹೇಳಿದರೆ ಕಾಕ್ರೋಚ್ ಸುಧೀರ್. ಇವರು ಟಗ್ರು ಫಿಲ್ಮಲ್ಲಿ ಕಾಕ್ರೋಚ್ ಅಂತಲೇ ತುಂಬ ಫೇಮಸ್ ಆಗಿದ್ದರು. ಸೊ ಅವರು ಬಿಗ್ ಬಾಸಿಗೆ ಎಂಟ್ರಿ ಆಗ್ತಾ ಇರೋದು. ಸೊ ಇವರನ್ನು ತೊಗೊಂಡ್ರೆ ಹೇಗಿರುತ್ತೆ ಅಂದರೆ, ಇವರು ತುಂಬ ರೂರಲ್ ಅಂದರೆ ತುಂಬ ಹಳ್ಳಿ ಥರ ವಾತಾವರಣದಲ್ಲಿ ಬೆಳೆದಂಥವ್ರು. ಸೊ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಳ್ತೀನಿ ಬಿಗ್ ಬಾಸು. ಖಂಡಿತವಾಗಿಯೂ ಇವ್ರು ಹೋಗ್ತಾರೆ. ಸೊ ವೆಯ್ಟ್ ಮಾಡೋಣ. ಹಾಗೆ ನೆಕ್ಸ್ಟ್ ಪ್ರೋಮೋ ಏನು ಬಿಡ್ತಾರೆ ಅದ್ರ ಬಗ್ಗೆ ಅಪ್ಡೇಟ್ ಖಂಡಿತ ಕೊಡ್ತೀನಿ. ಸೊ ಇದೇ ಥರ ಅಪ್ಡೇಟಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೀಪ್ ವಾಚಿಂಗ್. Thank you.